ವಿಡಿಯೋನ ಕೊನೆ ತನಕ ನೋಡಿ. ಇವತ್ತು Yeshwantpur ಮಾರ್ಕೆಟ್ಗೆ ಅರೈವಲ್ಸು ಜಾಸ್ತಿ ಬಂದಿದೆ. ಅದ್ರ ಜೊತೆಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ವಿಡಿಯೋ ಎಂಡಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಯಾರಾದರೂ Yeshwantpur ಮಾರ್ಕೆಟ್ಗೆ ನೀವು ಬರಬೇಕು ಅಂದರೆ ಅಥವಾ ಈರುಳ್ಳಿನ ಕೊಂಡ್ಕೋಬೇಕು ಅಂದರೆ ಅಥವಾ ಮಾರಬೇಕು ಅಂದರೆ ನೀವು ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Yeshwantpur ಮಾರ್ಕೆಟ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಡೇಟು 7/3/2025 ಶುಕ್ರವಾರ. ಇವತ್ತು Yeshwantpur ಮಾರ್ಕೆಟ್ನಲ್ಲಿ ಎಷ್ಟೆಲ್ಲ ರೇಟ್ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸೊ ಎಲ್ರಿಗೂ ಹೆಲ್ಪ್ ಆಗತ್ತೆ ಅಂತ ಹೇಳಿ. ಸೊ ಇವಾಗ ನಾವು Yeshwantpur ಮಾರ್ಕೆಟ್ನ ರೇಟ್ ನೋಡ್ತಾ ಹೋಗೋಣ. ಆನಿಯನ್ನು ಈರುಳ್ಳಿ 26 ರೂಪಾಯಿ ಕೆಜಿ ಇದೆ. ಇವಾಗ ನೀವು ನೋಡ್ತಿರುವಂತಹ ಈರುಳ್ಳಿಗೆ ಇದು ಒಂದು ಕ್ವಿಂಟಲ್ಗೆ 2600 ರೂಪಾಯಿಗೆ ಸಿಗ್ತಾ ಇದೆ. ಇದು 16 ರೂಪಾಯಿ ಕೆಜಿ ಇದೆ, 16 ರುಪೀಸು. ಇದು ಒಂದು ಕ್ವಿಂಟಲ್ಗೆ 1660 ರೂಪಾಯಿಗೆ ಸಿಗ್ತಾ ಇದೆ. ನೋಡ್ಬೋದು ಈರುಳ್ಳಿನ. ಇದು 22 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2250 ರೂಪಾಯಿಗೆ ಸಿಗ್ತಾ ಇದೆ. ಡ್ರೈ ಆಗಿರುವಂಥ ಈರುಳ್ಳಿ ಬಿಗ್ ಸೈಜಲ್ಲೇ ಇದ್ದಾವೆ. 20 ರೂಪಾಯಿ ಕೆಜಿ ಇದೆ ಈ ಈರುಳ್ಳಿಗೆ. ಇದಕ್ಕೆ ನಿಮಗೆ ಒಂದು ಕ್ವಿಂಟಲ್ಗೆ 2000 ರೂಪಾಯಿಗೆ ಸಿಗ್ತಾ ಇದೆ. ನೋಡ್ಬೋದು ಈರುಳ್ಳಿ ಕೂಡ. ಇದು 17 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1725 ರೂಪಾಯಿಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂಥ ಈರುಳ್ಳಿಗೆ 20 ರೂಪಾಯಿ ಕೆಜಿ ಇದೆ. ಚೆನ್ನಾಗಿದ್ದಾವೆ ಈರುಳ್ಳಿ ಕೂಡ. ಇದು ಒಂದು ಕ್ವಿಂಟಲ್ಗೆ 2000 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ 22 ರೂಪಾಯಿ ಕೆಜಿ ಇದೆ, 22 ರುಪೀಸು. ಇದು ಒಂದು ಕ್ವಿಂಟಲ್ಗೆ 2200 ರುಪೀಸ್ಗೆ ಸಿಗ್ತಾ ಇದೆ ನಿಮಗೆ. ಸೊ ನೋಡಿದ್ರಲ್ವಾ ಇಲ್ಲಿವರೆಗೂ ಈರುಳ್ಳಿ ರೇಟು. ಇವತ್ತು ಈರುಳ್ಳಿ ಹೈಯೆಸ್ಟ್ ರೇಟ್ ಬಂದುಬಿಟ್ಟು 26, 26 ರುಪೀಸು ಹೈಯೆಸ್ಟ್ ರೇಟು ಇವತ್ತಿನ ದಿನದಲ್ಲಾಗಿದೆ. ಸೊ ಇದನ್ನು ನೋಡ್ತಾ ಹೋದರೆ ತುಂಬ ರೈತರಿಗೆ ತುಂಬ ಮೋಸ ಆಗತ್ತೆ ಅಂತಲೇ ಅನಿಸುತ್ತೆ. ಯಾಕಂದರೆ ಚೆನ್ನಾಗಿ ಡ್ರೈ ಆಗಿರುವಂಥ ಈರುಳ್ಳಿಗೆ 26 ರೂಪಾಯಿ ಅಂದರೆ ಕಷ್ಟ ಆಗತ್ತೆ ಕೊಡೋಕ್ಕೂ. ಇವಾಗ ಬೆಳ್ಳುಳ್ಳಿನ ನೋಡ್ತಾ ಹೋಗೋಣ. ಈ ಬೆಳ್ಳುಳ್ಳಿಗೆ 70 ರೂಪಾಯಿ ಕೆಜಿ ಇದೆ. ಪರ್ ಕೆಜಿ 70 ರುಪೀಸ್ಗೆ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂಥ ಬೆಳ್ಳುಳ್ಳಿಗೆ, ಈ ಬೆಳ್ಳುಳ್ಳಿಗೆ 90 ರೂಪಾಯಿ ಕೆಜಿ ಇದೆ. ವಿಡಿಯೋ ನೋಡ್ತಾ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 90 ರೂಪಾಯಿ ಕೆಜಿ ಇದೆ. ಇವತ್ತು ಬೆಳ್ಳುಳ್ಳಿ ಹೈಯೆಸ್ಟ್ ರೇಟ್ ಬಂದುಬಿಟ್ಟು 90 ರೂಪಾಯಿ. ಸೊ ನೋಡಿಕೊಂಡು ನೀವು ತಗೊಳ್ಬಹುದು. ಯಾರಾದರೂ ಕೊಂಡ್ಕೊಬೇಕು ಅಂದರೆ ತಕ್ಷಣ ನೀವು Yeshwantpur ಮಾರ್ಕೆಟ್ಗೆ ಬರ್ಬೋದು. ಇಲ್ಲಾಂದರೆ ವಿಡಿಯೋ ಎಂಡಲ್ಲಿ ನಾನು ಮೆನ್ಷನ್ ಮಾಡಿರ್ತೀವಿ ಕಾಂಟ್ಯಾಕ್ಟ್ ನಂಬರ್ನ, ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಯಾರಾದರೂ ಮಾರಬೇಕು ಅನ್ನೋರು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ಇವಾಗ ನಾವು ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಈ ಆಲೂಗಡ್ಡೆಗೆ 16 ರೂಪಾಯಿ ಕೆಜಿ ಇದೆ. ಪರ್ ಕೆಜಿ 16 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 1600 ರೂಪಾಯಿಗೆ ಸಿಗ್ತಾ ಇದೆ. ನೋಡ್ಬೋದು ಆಲೂಗಡ್ಡೆ ಬಿಗ್ ಸೈಜಲ್ಲಿದ್ದಾವೆ. ಇದು ಕೂಡ 16 ರೂಪಾಯಿ ಕೆಜಿ ಇದೆ. ಬಿಗ್ ಸೈಜ್ ಆಲೂಗಡ್ಡೆ. ಇದು ಒಂದು ಕ್ವಿಂಟಲ್ಗೆ 1650, 1650 ರುಪೀಸ್ಗೆ ಸಿಗ್ತಾ ಇದೆ. ನೆಕ್ಸ್ಟು ನೋಡ್ತಿರುವಂಥ ಆಲೂಗಡ್ಡೆಗೂ ಕೂಡ 16 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1600 ರೂಪಾಯಿಗೆ ಸಿಗ್ತಾ ಇದೆ. ನೋಡಿದ್ರಲ್ವ ಆಲೂಗಡ್ಡೆ ರೇಟು.
ಇದು ಕೂಡ 15 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1500 ರೂಪಾಯಿಗೆ ಸಿಗ್ತಾ ಇದೆ. ನೋಡ್ಬೋದು, ಆಲೂಗಡ್ಡೆ ಕೂಡ ಚೆನ್ನಾಗಿದ್ದಾವೆ.
ಇವತ್ತು
ಆಲೂಗಡ್ಡೆ ಹೈಯೆಸ್ಟ್ ರೇಟ್ ಬಂದುಬಿಟ್ಟು 16 ರೂಪಾಯಿನೇ. ಸೊ ಈ ಆಲೂಗಡ್ಡೆ ರೇಟ್ ಏನು ಅಂತ ಏನು ಚೇಂಜಸ್ ಏನೂ ಆಗಿಲ್ಲ. ನೀವು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ನೆಕ್ಸ್ಟು ನಾವು ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ಶುಂಠಿ ರೇಟು ಎಷ್ಟು, ಹೈಯೆಸ್ಟ್ ರೇಟ್ ಎಷ್ಟಿದೆ ಅಂತ ಹೇಳಿ ನೋಡೋಣ. ಈ ಶುಂಠಿಗೆ 36 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 3600 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಶುಂಠಿ ನೋಡ್ಕೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರೋಂಥ ಶುಂಠಿಗೆ 38 ರೂಪಾಯಿ ಕೆಜಿ ಇದೆ. 38 rupees per kg. ಇದು ಒಂದು ಕ್ವಿಂಟಲ್ಗೆ 3800 ರುಪೀಸ್ಗೆ ಸಿಗ್ತಾ ಇದೆ. ನೋಡ್ಬೋದು ನೀವು ಶುಂಠಿನ. ಸೊ ಶುಂಠಿ ರೇಟು ಹೈಯೆಸ್ಟ್ ರೇಟ್ ಬಂದುಬಿಟ್ಟು 38 ರುಪೀಸು, 38 ರೂಪಾಯಿ ಹೈಯೆಸ್ಟ್ ರೇಟು. ಇದು ಯಶವಂತಪುರ ಮಾರ್ಕೆಟ್ನಲ್ಲಿ ಇವಾಗ ನಡೀತಿರೋ ಅಂಥದ್ದು ಸದ್ಯದಲ್ಲಿ. ಡೈಲಿ ನಾವು ಯಶವಂತಪುರ ಮಾರ್ಕೆಟ್ನ ಅರೈವಲ್ಸು ಮತ್ತು ರೇಟ್ನ ನೋಡ್ತಾನೆ ಇದ್ದೀವಿ. ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾನೇ ಇದೆ. ಸೊ ಇದರಿಂದಾಗಿ ಗ್ರಾಹಕರಿಗೇನೋ ಖುಷಿಯಾಗತ್ತೆ, ಯಾರ್ಯಾರು ಕೊಂಡ್ಕೊಳ್ತಾರಲ್ವ, ಸೊ ಅವರಿಗೇನೋ ಖುಷಿ ಆಗುತ್ತೆ. ಆದರೆ ಮಾರೋರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಯಾಕಂದರೆ ಒಳ್ಳೆ ಚೆನ್ನಾಗಿರೋ ಐಟಮ್ಸ್ನ ತಗೊಬಂದು ಕಡಿಮೆ ರೇಟಿಗೆ ಅವ್ರು ಮಾರಬೇಕು ಅಂದರೆ ರೈತರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ. ಒಂದು ಬೆಳೆನ ಬೆಳಿಬೇಕು ಅಂದರೆ ಎಷ್ಟು ಕಷ್ಟ ಆಗತ್ತೆ. ಆದರೆ ಅದು ಮಾರುವಾಗ ಕಡಿಮೆ ರೇಟಿಗೆ ಹೋಗುತ್ತಂದರೆ ಅವರಿಗೆ ತುಂಬ ಬೇಜಾರಾಗತ್ತೆ. ಕಾದ್ಬಿಟ್ಟು ನೋಡೋಣ ಈರುಳ್ಳಿ ರೇಟ್ ಏನಾದರೂ ಜಾಸ್ತಿ ಆಗತ್ತಾ ಅಂತ ಹೇಳಿಬಿಟ್ಟು. ಈರುಳ್ಳಿ ಮಾರೋರು ಕೂಡ ಸ್ವಲ್ಪ ದಿನ ಟೈಮ್ ತಗೊಂಡೆ ನೀವು ಮಾರೋದು ಬೆಟರ್ ಅನಿಸುತ್ತೆ. ಸೊ ನೆಕ್ಸ್ಟು ನಾವಿವಾಗ ಅರೈವಲ್ಸ್ನ ನೋಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರೋದು. ಇವಾಗ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 62,295 ಬ್ಯಾಗ್ಸ್ ಬಂದಿದೆ. ಪೊಟ್ಯಾಟೊ 18,708 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ಕು 8,145 ಬ್ಯಾಗ್ಸ್ ಬಂದಿದೆ. ಜಿಂಜರು 818 ಬ್ಯಾಗ್ಸ್ ಬಂದಿದೆ. ಟೋಟಲು ಎಷ್ಟು ಬ್ಯಾಗ್ಸ್ ಬಂದಿದೆ ಅಂತ ಹೇಳಿ ನೀವು ನೋಡ್ಬೋದು. ವೆಹಿಕಲ್ಸು ಅಷ್ಟೇ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಆದರೆ ಈರುಳ್ಳಿ ಬೆಳೆಗಾರರು ಯಾರಾದರೂ ನೀವೊಂದು ಒಳ್ಳೆ ರೇಟ್ಗೆ ಮಾರಬೇಕು ಅಂತಿದ್ರೆ ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಅವ್ರ ಜೊತೆ ನೀವು ಮಾತಾಡಿಕೊಂಡು ಒಂದು ಒಳ್ಳೆ ರೇಟ್ಗೆ ನೀವು ಮಾರ್ಬೋದು ಅಂತಲೇ ನಾನು ಹೇಳ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you for watching.